ಸೈನ್ ಮಾಡಲಿ ಅಂದ್ರು ಒದೆ ಬೀಳುತ್ತೆ. ಹಾ, ಮಾಮ ಹತ್ರ ಒದೆ ತಿನ್ಬೇಕಾ? ನಾನೇ ನಿನ್ನಿಷ್ಟ.
ನಿನ್ ಮ್ಯಾಥ್ಸ್ ನಾನೇ ಹೇಳ್ಕೊಡಿ ಅಂತಾನೆ ಕೌಂಟ್ ಮಾಡ್ಬಿಟ್ಟು ಹೆಂಗ್ ಮಾಡ್ಬೇಕಂತ ಬಿಟ್ಟು ಅಡಿಷನಲ್ ನಾನು ಅಡಿಷನ್ಸು ನಾನು ಅದಕ್ಕೆ ಸೈನ್ ಮಾಡಲ್ಲ ಮ್ಯಾಥ್ಸ್ಗೆ.
ಏ ಏ ಮಾಡು ಸುಮ್ಮನೆ,
ಒದೇ ತಿನ್ನು, ಒದೇ ತಿನ್ನು.
ಮಾಡು ಸುಮ್ಮನೆ, ಮಾಡು ಮಾಡು.
ನಾನು ಮಾಡಲ್ಲ ಅಂತ ಹೇಳ್ದೆ ತಾನೆ, ನಾನು ಮಾಡಲ್ಲ ಚಿನ್ನಿ.
ಏಯ್ ಏಯ್
ಈಗ ಮ್ಯಾಥ್ಸ್ ನೀನು ಎಷ್ಟೊಂದು ನೀನು ಇದು ಮಾಡ್ತಂತ ನಾನು ಮಾಡಲ್ಲ. ಏಯ್ ಬಿಡ, ನಂಗೆ ಟೈಮ್ ಆಯ್ತು.
ಮಾಡು ಮಾಡು.
ನಾನು ಮಾಡಲ್ಲ ಅಂತ ಹೇಳಿದ್ಮೇಲೆ ಮಾಡಲ್ಲ ಅಷ್ಟೇ.
ಹೋಗ್ಲಿ, ಇದೊಂದ್ಸಲ ಮಾಡೆ.
ಇಲ್ಲಾಂದ್ರೆ ತಗೊಂಡೋಗು, ತಗೊಂಡೋಗ್ಬೇಕಾರೆ
ನಾನು ತಗೊಂಡು ಹೋಗ್ತೀನಿ, ನಾನು ಓದಕ್ ಹೋಗೋದಲ್ಲಿ.
ಮತ್ತೆ ಸರಿ ಮಾಡು.
ಹಂಗಾರೆ ಮಾಡ್ಬೇಡ ಕಣೆ, ಕೊಬ್ಬಲ್ಲ ಹೇಳ್ತವನೆ.
ಎಷ್ಟು ನಾನು ನಿಂಗೆ ಹೇಳ್ಕೊಟ್ಟಿರೋದು,
ರಿಕ್ವೆಸ್ಟ್ ಮಾಡು, ರಿಕ್ವೆಸ್ಟ್ ಮಾಡು. ಹೊಡಿತೀನಿ.
ಕೈ ಎರಡಕ್ಕೆ ಸೈನ್ ಮಾಡ. ಇದು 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 ಬರುವುದು.
ಅದಕ್ಕೆ ನಾನು ಸೈನ್ ಮಾಡೋದು?
ಏ ಏ ಏ ಇರು ಇರು, ಇದು ಮಾಡು.
ಏಯ್.
ಯೂಟಿಗೆ ಮಾತ್ರ ಎರಡು ಯೂಟಿ ಐತೆ. ಜೋರ್ಸ್ಕೊ, ಬ್ಯಾಗಳಿಗೆ ಇಟ್ಕೊ. ನೆಕ್ಸ್ಟ್ ಟೈಮ್ ಜಾಸ್ತಿ ತೆಗಿಬೇಕಾಯ್ತಾ? ನಾನು ನೀನು ಜಾಸ್ತಿ ತೆಗೆದ್ರೆ ಪಪ್ಪನೇ ಸೈನ್ ಮಾಡುತ್ತೆ, ಓಕೆನಾ?
ಗೊತ್ತು ನಂಗೂ. ನೀನೇನು ಕತೆ ಬೇಡ.
ನಾನು ಕತೆ ಹೇಳ್ತೀನಿ ಹಂಗಾದ್ರೆ. ನಾನೇ ಹೇಳೋದು ಕತೆ, ನೀನಾ ಕತೆ ಹೇಳ್ಕೊಂಡೆ ಅಲ್ವಾ?
ಏನು?
ಏನು ಅಷ್ಟೆಲ್ಲ ಪೆನ್ಸಿಲ್ ಎಂತಕ್ಕೆ ತೊಗೊಂಡೋಗ್ತಿದ್ದಿ? ಹತ್ತು ಪೆನ್ಸಿಲ್ ಬೇಕಾ ನಿನಗೆ ಬಾಕ್ಸ್ಗೆ?
ನಾನು
ವಿಷ ಪಪ್ಪ ಎತ್ಕೊಂಡು ಹೋಯ್ತು ಬಿಡು ಮೇಲಕ್ಕೆ.
ಎಲ್ಲಿ ನಾನು
ಪಪ್ಪ ಮೇಲಕ್ಕೆ ಎತ್ಕೊಂಡೋಯ್ತು. ಅಲ್ಲಿ ಬೇಗ ಮಡಿಕೋ, ಜಾಸ್ತಿ ಟೈಮ್ ಆಯ್ತು,
ಏ
ಟೈಮ್ ಆಯ್ತು, ಅಲ್ಲಿ ಮಡಿಕೋ ಬೇಗ, ಜೋಡ್ಸ್ಕೋ.
ಒಂದು ಪೆನ್ಸಿಲ್ ತಗೋತೀನಿ.
ಎಷ್ಟು ಪೆನ್ಸಿಲ್ಲು ನೀನು ಎಷ್ಟು ಬಾಕ್ಸ್ ಮಾಡಿಕೊಂಡಿದ್ದೆ?
ಎರಡು.
ಒಂದು ಒಂದು ತಗೋ, ಒಂದು ಒನ್.
ಯಾಕೆ ಯಾವ ಇದ್ರಲ್ಲಿ ಯಾಕೆ ತಗೊಳ್ಳೋಣ?
ನಿನ್ಗೆ ಯಾವ್ದು ಬೇಕೋ ತಗೋ.
ಅಮ್ಮ, ನಿಂಗೆ ಯಾ ನಿಂಗೆ ಯಾವ್ದು ಇಷ್ಟ ಐತೆ?
ನಂಗಿದು ನಾನು ಇಷ್ಟಪಟ್ಟು ತಗೊಂಡ ಚಿನ್ನು.
ಹ್ಞೂ.
ಸೂಪರ್. ಲಂಚ್ ಬ್ಯಾಗ್ ಎತ್ಕೋ, ಲಂಚ್ ಬ್ಯಾಗ್ಗೆ.